ಏನು ರೇಟ್ ಹೇಳ್ತಾ ಇರೋಣ ಎತ್ಗಳಿಗೆ?
ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಆರೂವರೆ ಲಕ್ಷನಾ? ನಾನಿವತ್ತು ಘಾಟಿ ಜಾತ್ರೆಗೆ ಬಂದಿದ್ದೀನಿ ಸ್ನೇಹಿತರೆ. ವರ್ಷ ವರ್ಷ ಅಶೋಕಣ್ಣ ಅಂತ ಓಬಳಾಪುರದವರು ನಮ್ಮ ಕೈಯಲ್ಲೇ ಇಲ್ಲಿ ನಮ್ಮ ಟೆಂಪೋದಲ್ಲೇ ಎತ್ಗಳನ್ನ ಘಾಟಿ ಜಾತ್ರೆಗೆ ಹಾಕ್ಸ್ಕೊಳ್ಳೋದು. ನಮ್ಮ ಸುತ್ತಲ್ಲಿ ಫಸ್ಟ್ನೇ ಜಾತ್ರೆನೇ ಘಾಟಿ ಜಾತ್ರೆ. ಜಾತ್ರೆ ಒಂದು ಎಂಟರಿಂದ ಹತ್ತು ದಿವಸ ನಡೆಯುತ್ತೆ. ತುಂಬಾನೇ ಚೆನ್ನಾಗಿ ನಡೆಯುತ್ತೆ. ದೊಡ್ಡ ಜಾತ್ರೆನೇ ಇದು. ನಮ್ಮೂರಿಂದ ಇಲ್ಲಿಗೆ ಅರವತ್ತು ಕಿಲೋಮೀಟರ್ ಆಗುತ್ತೆ. ನಾವು ಕೂಡ ಯಾವಾಗ ಬಂದ್ವಿ. ಬನ್ನಿ, ಜಾತ್ರೆ ಹೆಂಗೈತೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ವ್ಯಾಪಾರ ಎಲ್ಲ ಯಾವ ರೀತಿ ನಡೀತಾ ಇದೆ, ವ್ಯಾಪಾರ ಚುರುಕಾಗಿದೆಯಾ ಏನು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಅಣ್ಣ, ಯಾವ ಊರು ನಿಮ್ಮದು?
ನಮ್ದು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರನಾ? ಹಾಂ ಹಾಂ. ಎತ್ಕೊಂಡು ನಿಮ್ಮವೇನಣ್ಣ ಇವು?
ಹಾಂ, ನಮ್ಮೂರು.
ಹಾಂ ಹಾಂ. ಏನು ರೇಟ್ ಹೇಳ್ತಾ ಇರೋಣ ಎತ್ಗಳಿಗೆ?
ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಆರೂವರೆ ಲಕ್ಷನಾ? ಇದು ಎಷ್ಟು ವರ್ಷದಿಂದ ನಿಮ್ಮ ಮನೇಲಿ ಅವಣ?
ಒಂದು ವರ್ಷದಿಂದ.
ಫಸ್ಟ್ ಎಲ್ಲಿದ್ದೆ ಇವು?
ನಾವಿಲ್ಲ, ಇದೇ ಜಾತ್ರೆಗೆ ಹೋದ ವರ್ಷ ಒನ್ ಟ್ವೆಂಟಿ ಕೂಟ ಮಾಡಿದ್ವಿ.
ಇದೇ ಜಾತ್ರೆಯಲ್ಲಿ ಕುಂಟ ಕೂಟ ಮಾಡಿದ್ರಾ?
ಕೂಟ ಮಾಡಿ.
ಹಾಂ ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಅಣ್ಣ ನೀವು?
ನಾವು ಘಾಟಿ ಸುಬ್ರಹ್ಮಣ್ಯ ಒಂದೇ,
ಇದೊಂದೇ ಜಾತ್ರೆನಾ?
ಒಂದೇ ಜಾತ್ರೆ
ಸಿದ್ಧಗಂಗೆ ಎಲ್ಲ ಚೆನ್ನಾಗಿ ಜೋರಾಗಿ ನಡೆಯುತ್ತೆ ಅಂತಾರೆ.
ನಡೀತೈತೆ. ನಾವು ಹೋಗಲ್ಲ, ನಮ್ಮ ಲೋಕಲ್ ಇದೆ. ನಾವು ದೊಡ್ಡಬಳ್ಳಾಪುರ ಟೌನ್ ಹತ್ರ ಅಲ್ಲ, ನಾವು ಇದೊಂದೇ ಜಾತ್ರೆ ಮಾಡೋದು.
ಇದೊಂದೇ ಜಾತ್ರೆ ನಡೆಯೋದು, ಇದೊಂದೇ ನೀವು ಮಾಡೋದು.
ಇದೊಂದೇ ಮಾಡೋದು ನಾವು, ಬೇರೆ ನೋಡೋಕೆ ಹೋಗ್ತೀವಿ ಅಷ್ಟೇ.
ಹಾಂ ಹಾಂ.
ಇದೊಂದೇ ಜಾತ್ರೆ ನಾವು ಮಾಡೋದು.
ಎತ್ಕೊಳ್ಳಲ್ಲ ಏನು ಹೊಡೆಯಲ್ಲ?
ಇಲ್ಲ, ಹೊಡೆಯಲ್ಲ.
ಅಕಸ್ಮಾತ್ ಈ ಜಾತ್ರೆ ಸೇಲ್ ಆಗಿಲ್ಲ ಅಂದರೆ ಮನೇಲಿ ಹಂಗೆ ಮಾಡಿಕೊತೀರಾ?
ಮನೆ ಹಂಗೆ ಮಡಿಕೊಂತೀವಿ.
ಮುಂದಿನ ಸತಿ
ಮನೆ ತಗ ಬಂದ್ರೆ ಮಾರ್ತೀವಿ. ಮನೆ ತಗ ಬರ್ತಾ ಇರ್ತಾರೆ.
ಹಾಂ ಮನೆ ತಕ ಹುಡುಕೊಂಬರ್ತಾರೆ ಅಂತೀರಾ?
ಮನೆ ತಗ ಹುಡ್ಕೊಂಡು
ಹಾಂ ಹಾಂ. ಎಷ್ಟು ಜೊತೆ ಅವಣ ನಿಮ್ಮವು?
ಎರಡು ಜೊತೆ ಇದೆ.
ಅವನ ಜೊತೆ ಮತ್ತು ಇವನ್ ಜೊತೆ. ಘಾಟಿ ಜಾತ್ರೆ ಸೇರಿ ಸ್ನೇಹಿತರೆ ಆಲೇ ಮೂರು ದಿವಸ ಆಗೈತೆ. ಒಂದು ಸ್ವಲ್ಪ ದನಗಳು ಬಂದವೆ, ಇನ್ನೂ ದನಗಳು ಬರಬೇಕು. ಒಳ್ಳೊಳ್ಳೆ ಎತ್ಗಳು ಬಂದವೆ ಸ್ನೇಹಿತರೆ. ಇನ್ನೂ ವ್ಯಾಪಾರ ನಡೀತಾ ಇಲ್ಲ. ಆಗ ಒಂದೊಂದು ವ್ಯಾಪಾರ ಆಗವೆ, ಒಂದು ವ್ಯಾಪಾರ ಆಗಿಲ್ಲ ಸ್ನೇಹಿತರೆ. ಇವೆಲ್ಲ ನೀರಿಕ್ತಾರೆ ಬಿಸಿಲಿಗೆ. ಬನ್ನಿ, ಇವು ಎತ್ಗಳು ಏನು ರೇಟು ಅಂತ ಕೇಳೋಣ. ಅಣ್ಣ, ಯಾವ ಊರು ನಿಮ್ಮದು?
ನಾಗೇನಹಳ್ಳಿ, ಎಸ್ ನಾಗೇನಹಳ್ಳಿ.
ನಾಗೇನಹಳ್ಳಿರಾ? ಹಾಂ ಹಾಂ ಹಾಂ. ಎತ್ಗಳು ನಿಮ್ಮವೇ ನೀವು?
ಹಾಂ, ನಮ್ಮವೇ.
ಎಷ್ಟು ಜೊತೆ ಹಾಕೊಂಬಂದಿದ್ದೀರಾ?
ಹತ್ತು ಜೊತೆ.
ಹತ್ತು ಜೊತೆ. ಇವೆಲ್ಲ ನಿಮ್ಮವೇನಾ ಹಂಗಾರೆ? ಹಾಂ ಹಾಂ ಹಾಂ. ಹಿಂದೆ ಹಿಂದೆ ಸಾಲು ಹಿಂದೆ ದವಣಿ ಇವೆಲ್ಲ ನಿಮ್ಮವೇ? ಹಾಂ ಹಾಂ. ಎಲ್ಲ ಒಂದೇ ಊರವರಾ?
ಹ್ಞೂ,
ಹಾಂ. ಇದು ಯಾವ ಅಣ್ಣ ಜೋಡಿ? ಇದು ಇದು ಜೋಡಿನಾ?
ಇದಿದು ಜೋಡಿ.
ಹಾಂ ಹಾಂ. ಇವು ಇವು ಜೋಡಿನಾ? ಇವಕ್ಕೇನು ಹೇಳ್ತಾರೆ ವ್ಯಾಪಾರ?
ಇವು ಒಂದು ಅರವತ್ತೈದು ಹೇಳ್ತೀವಿ.
ಒಂದು ಅರವತ್ತೈದು.
ಹ್ಞೂ,
ಫೈನಲ್ ಏನು ರೇಟ್ ಬಂದರೆ ಬಿಡಬೇಕು ಅಂದ್ಕೊಂಡಿದ್ದೀರಾ?
ಒಂದು ಐವತ್ತು.
ಒಂದು ಐವತ್ತು ಬಂದರೆ ಬಿಟ್ಬಿಡ್ತೀರಾ?
ಹ್ಞೂ, ಅವು ಅಷ್ಟೇ.
ಇವು ದೊಡ್ಡ ಎತ್ತು ಒಂದು ಅರವತ್ತಾ?
ಹ್ಞೂ,
ನಿಮ್ಮವ ಇವು? ಹಾಂ ಹಾಂ ಹಾಂ. ಅಲ್ಲೂ ಅಣ್ಣ ದೊಡ್ಡ ಎತ್ತು ಆರಲ್ಲಿ ಕಡೆನಾ?
ಆರಲ್ಲು.
ಎತ್ತು ಗಾಡಿ ಎಲ್ಲ ಹೊಡೆದವ?
ಹ್ಞೂ ಹ್ಞೂ ಹೊಡೆದ ಬಾಬು.
ಹೊಡೆದವ? ಹಾಂ ಹಾಂ. ಇವು ಎಷ್ಟಲ್ಲವೇ?
ನಾಲ್ಕಲ್ಲು.
ಇವು ನಾಲ್ಕಲ್ಲ? ಹಾಂ ಸರಿ. ಅವು ಪಕ್ಕದವು ಏನು ರೇಟ್ ಹೇಳ್ತೀರಣ್ಣ?
ಅವು ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲ್ವತ್ತಾ? ಹಾಂ ಹಾಂ.
ನಾಲ್ಕು ನಾಲ್ಕಲ್ಲು.
ಅವು ನಾಲ್ಕಲ್ಲ? ಸರಿ ಸರಿ. ಬಿತ್ತನೆ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಿದೆ. ಪೆಂಡೋಲ್ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟವ್ರೆ ಬಿತ್ತನೆ ಊರಿನ, ಬಿಸಿಲಿಗೆ ಬಿಡಬಾರ್ದು ಅಂತ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಸ್ವಲ್ಪ ದೊಡ್ಡೂರಿ, ತುಂಬ ಚೆನ್ನಾಗಿ, ತುಂಬ ಮೈಕಟ್ಟೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗೈತೆ ಅಂತ. ನೋಡಿ, ತುಂಬಾ ಚೆನ್ನಾಗಿದೆ. ಇದು ಚಿಕ್ಕರನ ಯಜಮಾನ್ರು ಮುಗ್ಧರಾಗ್ತವ್ರೆ. ಯಜಮಾನ್ರು ಯಾವೂರು?
ನಮ್ದು ದೊಡ್ಡಪ್ಪ.
ದೊಡ್ಡಬಳ್ಳಾಪುರನಾ? ಎರಡು ನಿಮ್ಮವೇನಾ? ಹಾಂ ಹಾಂ. ಇದಾಲಿ ಎಷ್ಟಲ್ಲ ಇದೆ ಯಜಮಾನ್ರಿ? ದೊಡ್ಡದು ನಾಲ್ಕಲ್ಲ? ಹಸ್ಗಳು ಬಿಡ್ತಾ ಇದ್ರ ಅಲ್ಲೇ? ಹಾಂ ಹಾಂ ಹಾಂ. ಏನು ಹೇಳ್ತಾ ಇದ್ರಿ ವ್ಯಾಪಾರ ಇದಕ್ಕೆ ಬಿತ್ತನೆಯವರಿಗೆ?
ತೊಂಬತ್ತೈದು ಹೇಳ್ತೀನಿ, ಒಂದು ಐದು ಹೇಳ್ತೀನಿ.
ಒಂದು ಲಕ್ಷದ ಐದು ಸಾವಿರ. ಯಜಮಾನ್ರಿ ಯಾರೋ ಎತ್ಕೊಳ್ಳು ನಿಮ್ಮವ್ವ? ಏನು ಹೇಳ್ತಾ ಇದ್ರಿ ಎತ್ಗಳಿಗೆ?
ಅವು ಒಂದು ತೊಂಬತ್ತೈದು ಹೇಳಿ ನಾವು.
ಒಂದು ತೊಂಬತ್ತೈದು. ಇವ್ಯಾರವಣ?
ಅವು ನಮ್ಗೆ
ಇವಕ್ಕೇನು ರೇಟ್ ಹೇಳ್ತಿದ್ದೀರಾ?
ಅವು ಒಂದು ನಲವತ್ತೈದು.
ಒಂದು ಲಕ್ಷದ ನಲವತ್ತೈದು ಸಾವಿರ. ಇವು ಎಷ್ಟಲ್ಲವಣ
ಅವು ನಾಲ್ಕಲ್ಲಿಂದ ಆರಲ್ಲಿ ಬರ್ತಾ ಇದ್ದಾವ.
ಇವು?
ಅವು ಆರಲ್ಲಿಂದ ಕೆಡವೆ ಕಡೆಲ್ಕ.
ಹಾಂ ಹಾಂ ಹಾಂ. ಇವು ಯಾರವು?
ಇವು ನಾಲ್ಕಲ್ಲಿಂದ ಆರಲ್ಲಿ ಬರ್ತಾ ಇದ್ದಾವ.
ಹಾಂ ಹಾಂ. ಇವಕ್ಕೇನಣ್ಣ ವ್ಯಾಪಾರ?
ಅವು ಒಂದು ಅರವತ್ತೈದು ಹೇಳಿದ್ರು.
ಒಂದು ಅರವತ್ತೈದು. ಯಾವ ಊರವ್ರು ನೀವು?
ನಮ್ಮದು ಈ ಕಡೆ ಶ್ರೀನಿವಾಸಪುರ ಆ ಕಡೆ.
ಶ್ರೀನಿವಾಸಪುರ ಕಡೆರಾ?
ಎದ್ಲು ಪಟ್ಕೊಂಡು ದೀಪಿಸ್ಕಪ್ಪ ಯೂಟ್ಯೂಬ್.
ಹ್ಞೂ. ಇರಲಿ ಇರಲಿ ಇರಲಿ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ. ಹಾಂ, ಬಿಸಿಲು ಸೇನೆ ಎಲ್ಲೂರ ಎತ್ಕೊಳಕ್ಕೆ ಬಿಸಿಲುಗ ಇದು ಮಾಡಿರೋದೆಲ್ಲ ನೆಳ್ ಮಾಡಕ್ಕ?
ಹೌದಣ್ಣ, ಹೌದು.
ಮೇಲೆ ಏನು ಟಾರ್ಪಲ್ ಹಾಕ್ತೀರಾ ಏನು ಗರಿ ಹಾಕ್ತೀರಾ?
ಇಲ್ಲ, ಟಾರ್ಪಲ್.
ಎಲ್ಲ ಟಾರ್ಪಲ್ ಹಾಕ್ಬಿಡ್ತೀರಾ?
ಹಾಂ,
ಹಾಂ ಹಾಂ. ಯಾವತ್ತು ಬಂದಿದ್ದು ನೀವು?
ನಾವು ನಿನ್ನೆ ಸಾಯಂಕಾಲ ರಾತ್ರಿ.
ಹಾಂ, ರಾತ್ರಿ ಬಂದ್ರಾ?
ಹಾಂ, ಅವು ನಮ್ಗೆ ಒಂದು ಮೂವತ್ತೈದು, ನಾಲ್ಕಲ್ಲು.
ಇವ್ಯಾರವಣ ಕೆಂದೋರಿಗಳು? ಇವಕ್ಕೇನು ಹೇಳ್ತಿದ್ದೀರಾ? ಒಂದು ಮೂವತ್ತೈದಾ? ನಾಲ್ಕಲ್ಲವೇ. ತಗೊಳಕ ನೋಡ್ತಾ ಇರೋದು.
ಹ್ಞೂ
ಏನು ಹೇಳ್ತಾರಣ್ಣ ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ಮೂವತ್ತೈದು ಹೇಳ್ಯಾರ ಅವ್ರು.
ಹಾಂ ಹಾಂ. ನಿಮ್ಗೆ ಆಗ್ತಾವ?
ನೋಡ್ತಾ ನಾವು
ಹಾಂ ಹಾಂ. ನೀವು ಯಾವ ಊರು ಕಡೆ ಅಣ್ಣ?
ನಾವು ಅಡಗಿ.
ಅಡಗ್ಲಿಯವ್ರು. ಹಾಂ ಹಾಂ ಹಾಂ. ಈ ತಗೊಂಡೋಗಿ ಏನು ಎಲ್ಲ ಗೇಮಿ ಹೊಡೆಯೋದ, ಎತ್ತು ಗಾಡಿ ಹೊಡೆಯೋದ?
ಹ್ಞೂ, ಕೆಲಸ ಮಾಡೋದ್ರಿ.
ಎಲ್ಲ ಕೆಲ್ಸಕ್ಕೇನಾ?
ಹ್ಞೂ, ಬಂದ್ರೆ ನಮಗೆ ಆಗಿ ಒಂದು ಸಾವಿರ ಎರಡು ಸಾವಿರ ಬಂದ್ರೆ ಲಾಭ ಕೊಡೋದು ಯಾರಿಗೆ ಹ್ಞೂ ಕೊಡೋದು.
ಹಾಂ ಹಾಂ. ಲಾಭ ಬಂದರೆ ತಿರ್ಗಿ ಅಲ್ಲೇ ಕೊಟ್ಬಿಡ್ತೀರಾ?
ಮತ್ತೆ ಮುಂದೆ ಜಾತ್ರೆ ಬರ್ತಾವೆ.
ಅಣ್ಣ ನಿಮ್ಮವ ಇವು?
ಹಾಂ, ನಮ್ಮ ಅಣ್ಣವ.
ಹಾಂ ಹಾಂ ಹಾಂ. ಇವ್ರೇನು ತಗೊಳಕ್ಕೆ ಬಂದಿರೋದಾ?
ಹಾಂ, ಅವ್ರು ತಗೊಳಕ್ ಬಂದವ್ರೆ.
ಏನು ಹೇಳ್ತಾರೆ ನೀವು ವ್ಯಾಪಾರ ಇದಕ್ಕೆ?
ಒಂದು ಮೂವತ್ತೈದು ಅಣ್ಣ, ಒಂದು ಇಪ್ಪತ್ತಾದ್ರೆ ಬಿಡ್ತೀನಿ.
ಹಾಂ ಹಾಂ. ಎಷ್ಟು ಬಂದರೆ ಕೊಡ್ತೀರಾ ನಿಮ್ಗೆ ನೀವು? ಒಂದು ಇಪ್ಪತ್ತು ಬಂದರೆ ಕೊಡ್ತೀರಾ? ಹಾಂ ಹಾಂ ಹಾಂ. ನೀವು ಯಾವ ಊರವ್ರು ಅಣ್ಣ ತಂದಿರೋರು?
ನಮ್ಮ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರದಿಂದ ಬಂದಿರೋದು? ಹಾಂ ಹಾಂ ಹಾಂ.
ನೋಡಿ ಸ್ನೇಹಿತರೆ, ಓ ಆಯಕ್ ಬರ್ತಾ ಇದೆ ಏತು. ಒಂದ್ ಲಕ್ಷ ಒಂದೂವರೆ ಲಕ್ಷ ಬಂದ್ರೆ ಬಿಡ್ತಾರಂತೆ. ಆ ಏನ್ ಎಲ್ಲ ಚಿಂತಾಮಣಿ ಸಿಡ್ಲು ಕಟ್ತಾರಲ್ಲ, ಪಕ್ಕದಲ್ಲೇ ಸೇರ್ಕೊಂಡ್ಬಿಟ್ಟಿದ್ದೀರಾ?
ಹೌದೌದು. ಯಾವ ಚಾನಲ್ ಅಣ್ಣ?
ಹಾ, ನಮ್ದು ಎ ಬೆಳ್ಳಿ ಹುಡುಗ ಅಂತ ಚಾನಲಲ್ಲಿ. ಏನ್ ಹೇಳ್ತಾ ಇದೀರ ನಿಮ್ಮ ಎತ್ಗಳಿಗೆ ವ್ಯಾಪಾರ?
ಒಂದು ಮೂವತ್ತೈದು ಅಣ್ಣ.
ಒಂದು ಮೂವತ್ತೈದಾ? ಎಷ್ಟಲ್ಲ ಅಣ್ಣ ಇವು?
ಆರಲ್ಲ ಅಣ್ಣ.
ಆರಲ್ಲವ?
ಆರಲ್ಲ ಅಣ್ಣ.
ಎತ್ತುಗಾಡಿ ಎಲ್ಲ ಹೊಡಿತಾವೇನು?
ಹಾಂ, ಹೊಡಿತಾವಣ್ಣ.
ಚೆನ್ನಾಗಿ ಹೊಡಿತಾವ?
ಹಾಂ, ಕೊಟ್ಬಿಟ್ಟಿದ್ದೀವಿ ನಾವು.
ಕೊಟ್ಬಿಟ್ರ ಇವನ್ನ?
ಹಾಂ, ಒಂದು ಹದಿನೈದು ಕೊಟ್ಟಿದ್ದೀವಿ.
ಎಷ್ಟು ಕೊಟ್ರ ನೀವು? ಒಂದು ಹದಿನೈದು ಕೊಟ್ರಾ? ಹಾಂ ಹಾಂ. ಯಾವ ಊರವ್ರು ತಗೊಂಡ್ರಣ್ಣ?
ಹಾಂ, ಕೆ ಕೋಲಾರ.
ಯಾರು ಇವ್ರೇನಾ?
ಹಾಂ, ಇವರು.
ಹಾಂ, ನೀವು ತಗೊಂಡ್ರೆ ಯಜಮಾನ್ರೆ ಕೋಲಾರಕ್ಕ?
ಹಾಂ, ಕೋಲಾರ.
ಏನು ಗೇಮೇ ಹೊಡಿಯೋದು ನೀವು? ಬೇಸಾಯಕ್ಕೇನಾ?
ವ್ಯವಸಾಯ.
ಹಾಂ ಹಾಂ ಹಾಂ. ಚೆನ್ನಾಗಿ ಹೋಗ್ತಾವೆಲ್ಲ ಬೇಸಾಯಕ್ಕೆ ನೀವು?
ಚೆನ್ನಾಗಿ ಹೋಗ್ತಾವಣ್ಣ.
ಹಾಂ ಹಾಂ ಸರಿ. ನೋಡಿ ಸ್ನೇಹಿತರೆ, ಎತ್ಕೊಂಡು ನೋಡ್ಬೋದು ನೀವು, ತುಂಬ ಚೆನ್ನಾಗವೆ. ನೋಡಿ ಯಾವ ಥರ ಮೈ ಕಟ್ಟಿದೆ ಅಂತ ದನಗಳಿಗೆ. ಕೋಡ್ ಸಹಿತ ನೋಡ್ಬೋದು, ತುಂಬ ಚೆನ್ನಾಗಿದೆ. ಕಾಲುಗಳು ನೋಡಿ, ಕಾಲುಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಎರಡು ಜೊತೆ ಒಂದು ನೋಡೊಂದು ನೋಡಂಗಿಲ್ಲ ಸ್ನೇಹಿತರೆ, ಎರಡು ಜೊತೆ ಎತ್ಕೊಂಡಿದ್ದಂಗವೆ ನೋಡಿ.
Subscribe for more content.